Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಮೀನು ಸಾಂಬಾರು ಮಾಡ್ತಾಯಿದ್ದೀನಿ, ಅಥವಾ ಮೀನು ಹುಳಿ. ನಾವು ಮೀನು ಹುಳಿ ಅಂತಲೂ ಕರಿತೀವಿ, ಮೀನು ಸಾಂಬಾರು ಅಂತಲೂ ಕರಿತೀವಿ. ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ ಒಂದು ಒಂದೊಂದು ಕಡೆ. ನೋಡಿ, ಇದು ನಾವು ನಮ್ಮ ಕಡೆ ನಾವು ಮಾಡೋ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನ ತುರಿ, ಒಂದು ಟೊಮೊಟೊ, ಮತ್ತು ಸ್ವಲ್ಪ ಚಕ್ಕೆ, ಒಂದು ನಾಲ್ಕು ಲವಂಗ, ಮತ್ತು ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು. ಇಲ್ಲಿ ಮೀನುಳಿಗೆ ಸ್ವಲ್ಪ ಹುಣಸೆಹಣ್ಣೆ ಇಂಪಾರ್ಟೆಂಟು, ಹುಳಿ ಮುಖ್ಯ, ಮುಂದೆ ಇರಬೇಕು. ಮತ್ತು ಹುರ್ಗಡ್ಲೆ ಒಂದು ಸ್ಪೂನು, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಮತ್ತು ಸಾಂಬಾರು ಪುಡಿ. ಇದು ಮಟನ್ ಸಾಂಬಾರು ಪುಡಿ. ಇದು ನಾವು ಸಪ್ರೇಟು ಮಾಡಿಸಿ ಇದನ್ನು ಯಾವಾಗಲಾದ್ರೂ ಒಂದು ಸರಿ ಹಾಕ್ತೀನಿ ರೆಸಿಪಿನ. ನೋಡಿ, ಇದನ್ನು ಹಾಕಿ ನೀಟಾಗಿ ರುಬ್ಕೊಳ್ಳೋಣ ನುಣ್ಣಗೆ. ರುಬ್ ರುಬ್ಬಿದಾದಮೇಲೆ ಇಲ್ಲಿ ನಾನೊಂದು ಪಾತ್ರೆಗೆ ಎಣ್ಣೆ ಹಾಕೋತಾ ಇದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು. ನಾನಿಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ, ಅಂದರೆ ಪಾತ್ರೆ ಸ್ವಲ್ಪ ಬಾಯಿ ಅಗಲ ಇರಲಿ ಅಂತ ಕುಕ್ಕರ್ ಇಟ್ಕೊಂಡಿದ್ದೀನಿ ಅಷ್ಟೇ. ಕುಕ್ಕರಲ್ಲಿ ಏನು ಕೂಗ್ಸಲ್ಲ. ಸಾಸಿವೆ ಹಾಕಿ, ಸಾಸಿವೆ ಸಿಡಿದಿದ್ಮೇಲೆ ಒಂದು ಈರುಳ್ಳಿ ಸಣ್ಣ ಕಚ್ಕೊಂಡು ಒಂದು ಈರುಳ್ಳಿ ಹಾಕೊಳ್ಳೋಣ ಒಗ್ಗರಣೆಗೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ ಎಣ್ಣೆಯಲ್ಲಿ. ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಕೊಂಡಿದ್ದಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ಅದಕ್ಕೆ ಸೇರಿಸ್ಕೊಂಡು ಅದು ನಾವೆಲ್ಲ ಹಸಿ ಮಸಾಲೆನೇ ಹಾಕ್ಕೊಂಡಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಒಂದು ಮೂರು ನಿಮಿಷ, ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ನೋಡಿ, ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಯಿತು ನೀಟಾಗಿ, ಅದು ಹಸಿ ವಾಸನೆ ಹೋಗೋವರೆಗೆ. ಈಗ ನಮಗೆ ಅದಕ್ಕೆ ನೋಡ್ಕೊಂಡು ನೀರು ಎಷ್ಟು ಬೇಕೋ ನೋಡ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ನಾನು ಅದೇ ರುಬ್ಬಿದ ಮಿಕ್ಸಿ ಜಾರಲ್ಲೇ ಕಾ ಸಾಂಬಾರು ಖಾರ ಎಲ್ಲ ಹುರ್ಕೊಂಡಿರುತ್ತಲ್ಲ ಮಸಾಲೆ ಎಲ್ಲ, ಅದಕ್ಕೆ ಹಾಕ್ಕೊಂಡು ನೀರು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಮಗೆ ಎಷ್ಟು ಸಾಂಬಾರಿನ ಹದ ನಮಗೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ನೀರು ಸೇರಿಸ್ಕೊಂಡ್ರೆ ಸಾಕು. ಇದು ಸಾಂಬಾರು ಚೆನ್ನಾಗಿ ಕುದಿ ಬರಲಿ, ಸಾಂಬಾರು ಕುದಿಯೋವರೆಗೆ ಇಡೋಣ. ನೋಡಿ, ಅಷ್ಟೊತ್ತಿಗೆ ನೋಡಿ, ಇನ್ನೂ ಯಾರನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಸಬ್ಸ್ಕ್ರೈಬ್ ನೋಡ್ಕೊಂಡು ಮಾಡ್ಕೊಂಡು ನೋಡಿ, ಮತ್ತು ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ ಈಗಲೇ. ಅದು ಸಾಂಬಾರು ಒಂದು ಐದು ನಿಮಿಷ ಕಡಿಮೆ ಉರಿನಲ್ಲಿ ಇಟ್ಟು ಕುದಿಸೋಣ. ಸಾಂಬಾರು ಚೆನ್ನಾಗಿ ಕುದೀಲಿ. ಸಾಂಬಾರೆಲ್ಲ ಕುದ್ದು ಸಾಂಬಾರು ಬೆಂದಾದಮೇಲೆ ಈಗ ನಾವಿಲ್ಲಿ ಮೀನು ಸೇರಿಸ್ಕೊಳ್ಳೋಣ. ನೋಡಿ, ನಾನಿಲ್ಲಿ ದಪ್ಪದು ಎರಡು ಮೀನು ತಂದಿದ್ದು. ಅದು ನಾನು ಸ್ವಲ್ಪ ಅದನ್ನ ಕಬಾಬ್ ಮಾಡ್ಕೊಂಡೆ, ಸ್ವಲ್ಪ ಸಾಂಬಾರಿಗೆ ಅಂತ ಹಾಕ್ಕೊಂಡೆ. ಜಾಸ್ತಿ ನಮ್ಮ ಮನೇಲಿ ಯಾರೂ ಸಾಂಬಾರಲ್ಲಿ ತಿನ್ನಲ್ಲ, ಹಂಗಾಗಿ ನೋಡಿ ಅದನ್ನು ಸಾಂಬಾರಿಗೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸಾಂಬಾರು ಸೇರಿಸ್ಬಿಟ್ಟು ಸ್ವಲ್ಪ ಮುಂಚೆನೇ ಉಪ್ಪು ಹಾಕೊಂಡಿರ್ತೀವಿ, ನೋಡ್ಕೊಂಡು ಸ್ವಲ್ಪ ರುಚಿ ನೋಡ್ಕೊಂಡು ಸ್ವಲ್ಪ ಉಪ್ಪು ಸೇರಿಸ್ಕೊಂಡ್ರೆ ಸಾಕು. ಬೇಕು ಅಂದರೆ ಸೇರಿಸ್ಕೋಬೇಕು, ಮುಂಚೆನೇ ಸೇರಿಸಿರ್ತೀವಿ. ನೋಡಿ, ಈಗ ನಾವು ಕಡಿಮೆ ಉರಿ ಮಾಡಿಬಿಟ್ಟು ಒಂದು ಐದು ನಿಮಿಷ ಹಾಗೆ ಕಡಿಮೆ ಉರಿನಲ್ಲಿ ಮುಚ್ಚಿಟ್ಟರೆ ನೀಟಾಗಿ ಮೀನು ಕೂಡ ಎಲ್ಲ ಉಪ್ಪು ಖಾರ ಇಟ್ಕೊಂಡು ಬೆಂದಿರುತ್ತೆ. ನೋಡಿ, ರೆಡಿ ಆಯಿತು ಮೀನು ಸಾಂಬಾರು. ಇದು ನಮ್ಮ ಕಡೆ ನಾವು ಮಾಡೋ ಸ್ಟೈಲು.
ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಇದು ನಮ್ಮ ಕಡೆ ನಾವು ಮಾಡೋ ಮೀನು ಸಾಂಬಾರನ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ರೆಸಿಪಿ ಇಷ್ಟ ಆಗಿದರೆ ಒಂದು ಸರಿ ಟ್ರೈ ಮಾಡಿ, ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಯಾರನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ಕೂಡ ನಿಮಗೆ ನೋಟಿಫಿಕೇಷನಾಗಿ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಸಾ ಮೀನು ಸಾಂಬಾರು ಅಂದರೆ ಸ್ವಲ್ಪ ಹುಳಿ ಮುಂದಾಗೆ ಹಾಕೋಬೇಕು. ಸ್ವಲ್ಪ ಹುಳಿ ಮುಂದಾಗೆ ಹುಣ್ಸೆಹಣ್ಣು ಹಾಕ್ಕೊಂಡ್ರೆ ಸ್ವಲ್ಪ ಹುಳಿ ಮುಂದಾಗಿರುತ್ತೆ. ಟೇಸ್ಟು ಕೂಡ ಅಷ್ಟೇ ಸೂ ಸೂಪರಾಗಿ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆ ಹಾಕೊಂಡ್ರೆ ಸೂಪರಾಗಿರುತ್ತೆ ಇದು ಮೀನು ಹುಳಿ. ನೋಡಿ, ಸರ್ವ್ ಮಾಡ್ಕೊತಾ ಇದ್ದೀನಿ, ರೆಡಿ ಆಯಿತು. Thank you for watching. ಮತ್ತೆ ಇನ್ನೊಂದು ರೆಸಿಪಿಲಿ ಸಿಗೋಣ.